Hearty congratulation, Mrs. Jyoti Jadhav.
Thanks.
ಈ ಥರ ಒಂದು ಹೆಲ್ದಿ ಪಾಪು ಆಗಿ ಅಂತ ನನ್ನ best wishes and ಒಂದು ಸ್ಮಾಲ್ ಗ್ರೀಟಿಂಗ್ GarbhaGudi ಕಡೆಯಿಂದ.
Thank you. Thank you.
Thanks.
Pregnancy ಎಲ್ಲ ಸೇಫ್ ಆಗಿ ಆಗಲಿ, ನಿಮ್ಮ ಪ್ರೆಗ್ನೆನ್ಸಿ ಇದೇ ಥರ ಬೆಳೀಲಿ ಅಂತ ನನ್ನ ಬೆಸ್ಟ್ ವಿಶಸ್. ಒಂದು ಮುದ್ದಾದ ಮಗು ಆಗಲಿ.
Okay ma'am, thank you.
Thank you.
Happy afternoon, sir. Happy afternoon, ma'am. Sir, ನಿಮ್ಮ ಹೆಸರು ಮತ್ತು ನಿಮ್ಮ ವಯಸ್ಸು ಹೇಳಿ.
40.
38.
ಸರ್, ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ನೀವು?
ನಾವು ಊರಲ್ಲೇ ಬಿಸ್ನೆಸ್.
ಮ್ಯಾಮ್, ನೀವು?
ಹೌದು.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
14 ವರ್ಷ.
14 ವರ್ಷ ಆಯಿತು.
ಇಲ್ಲಿ ಏನು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ
IVF.
ಆಯ್ತು.
ಗರ್ಭಗುಡಿಗೂ ಬರೋಕ್ಕೂ ಮುಂಚೆ ಬೇರೆ ಎಲ್ಲಾದರೂ ಕಡೆ ಟ್ರೀಟ್ಮೆಂಟ್ಗೆ ಟ್ರೈ ಮಾಡಿದ್ರಾ?
ಟ್ರೈ ಮಾಡಿದ್ದು ಮೇಡಮ್. ನಮಗೆ ಲಾಸ್ಟ್ ಟೈಮ್ ಫಸ್ಟ್ ಇದು ಮಾಡಿ ಲಾಕ್ಡೌನ್ ಟೈಮ್ ಇದಾಗ್ಬಿಡ್ತು, ಹಂಗಾಗಿ ಸ್ಟಾಪ್ ಮಾಡಿದ್ವಿ. ಮತ್ತು ಬೆಂಗಳೂರಲ್ಲಿ ನಮಗೆ ಸ್ವಲ್ಪ ಫೆಸಿಲಿಟಿ ಚೆನ್ನಾಗಿ ಸಿಗುತ್ತೆ, ಎಲ್ಲ ಫಾರ್ವರ್ಡ್ ಟ್ರೀಟ್ಮೆಂಟ್ ಎಲ್ಲ, ಹಂಗಾಗಿ ಬೆಂಗಳೂರಿಗೆ ಬಂದ್ವಿ.
ಗರ್ಭಗುಡಿಗೆ ಫಸ್ಟ್ ಬಂದಾಗ ನಿಮ್ಮ ಫೀಲಿಂಗ್ ಹೇಗಿತ್ತು ಸರ್?
ಚೆನ್ನಾಗಿದೆ ಮೇಡಮ್.
ಸರ್, GarbhaGudi ಜರ್ನಿ ಬಗ್ಗೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ? ಹೇಗಿತ್ತು ಜರ್ನಿ ಅಂತ?
ಜನ ಚೆನ್ನಾಗಿ ಎಲ್ಲ ಸ್ಟಾಫ್ ಗಿಪ್ ಎಲ್ಲ ನಮ್ಗೆ ಕೋಆಪ್ರೇಟ್ ಮಾಡಿದರು, ಚೆನ್ನಾಗಿದೆ.
ಡಾಕ್ಟರ್ ಪ್ರಿಯಾಂಕಾ ಅವ್ರ ಬಗ್ಗೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಪ್ರಿಯಾಂಕಾ ಮೇಡಮ್ ಅಲ್ಲಿ ಟ್ರೀಟ್ಮೆಂಟಲ್ಲಿ ನಮಗೆಲ್ಲ ಯಾವ ಥರ ಮಾಡಿದ್ರೆ ಏನಾಗುತ್ತೆ ಅನ್ನೋದೆಲ್ಲ ನಮಗೆಲ್ಲ ಚೆನ್ನಾಗಿ ಮಾಡಿಕೊಟ್ರು. ಅದರಿಂದ ಸ್ವಲ್ಪ ಸಕ್ಸಸ್ ಆಯಿತು ನಮಗೆ.
ಮ್ಯಾಡಮ್ದು first time pregnancy positive news ಕೇಳಿದಾಗ ಹೇಗಿತ್ತು ನಿಮ್ಮ ಫೀಲಿಂಗ್?
14 ವರ್ಷದ ಕಾಯ್ದಿದ್ದು ಖುಷಿ ಆಯಿತು.
ನಮ್ಮ ಜೊತೆ ಇಷ್ಟು ದಿನ ಇದ್ದೀರಾ, ಏನಾದ್ರು ಫೀಡ್ಬ್ಯಾಕ್ ಇಲ್ಲ ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ಸ್ಟಾಫ್ಗಳು ಧನ್ಯವಾದಗಳು ಮತ್ತು ಪ್ರಿಯಾಂಕ ಮೇಡಮ್ಗೆ ಧನ್ಯವಾದಗಳು ನಮ್ಗೆ.
ಸರ್, ಬೇರೆ ಕಪಲ್ಸಿಗೆ ಮಗುಗೋಸ್ಕರ ಟ್ರೈ ಮಾಡ್ತಿರೋ ಬೇರೆ ಕಪಲ್ಸ್ಗೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದೇ ಮೇಡಮ್, ನಾವು ಮಾಡಿದ ತಪ್ಪು ಇನ್ನೊಬ್ರು ಮಾಡಿ, ನಾವು ಯಾಕೆ 14 ವರ್ಷದಾಗ ವೇಟ್ ಇಲ್ಲ, ಏಜ್ ಭಾಳ ಆಯ್ತು ನಮ್ಮದು. ಅದನ್ನ ಬೇರೆ ಯಾರು ಮಾಡಿಬಿಡಿ, ಬೇಗ ತೋರಿಸ್ಕೊಳ್ಳಿ ಅಂತ ಹೇಳ್ತೀವಿ.
ಪ್ರಿಯಾಂಕಾ ಮ್ಯಾಮ್, ಈ ಕಪಲ್ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇದು ತುಂಬ ಒಳ್ಳೆ ಅಡ್ವೈಸ್ ಕೊಟ್ಟವರು. ಏಜ್ ಇರೋದು ಅನ್ನೋದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್. ಏಜ್ ಒಂದ್ಸರಿ ಕಳೆದೋಯ್ತು ಅಂದರೆ ನಾವು ಅದು ವಾಪಸ್ ತರೋಕ್ಕಾಗಲ್ಲ. ಸೊ IVF ಅಲ್ಲಿ ತುಂಬ ಜನಕ್ಕೆ ಒಳ್ಳೆ ಸಕ್ಸಸ್ ಸಿಕ್ಕಿದೆ. ಆದಷ್ಟು ಬೇಗ ಟ್ರೀಟ್ಮೆಂಟ್ ಕೊಟ್ಟರೆ ಬೇಗ ರಿಸಲ್ಟ್ ಸಿಗತ್ತೆ. ಸೊ ಅಷ್ಟು ವರ್ಷ ವೇಟ್ ಮಾಡೋದು ಅವಶ್ಯಕತೆ ಇಲ್ಲ, ಬೇಗ ಅಡ್ವೈಸ್ ತಗೊಳ್ಳಿ. 2-3 ಇಯರ್ಸ್ ಆಗ್ತಾ ಇದೆ, ಸಿಂಪಲ್ ಟ್ರೀಟ್ಮೆಂಟ್ ಫೇಲ್ ಆಯಿತು ಅಂದರೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕು ನಾವು.
Thank you, ma'am. Thank you, sir. Thank you, ma'am.
Thank you, ma'am.
Wish you a healthy and safe pregnancy, ma'am. Congratulations to both of you.